ಹ್ಮ್.
ಹೌದು. ಹಾ, ಈ ಪಾಪಗ್ರಹಗಳಂತ ಯಾವ್ದಕ್ಕೆ ಹೇಳುದು ನಾವು?
ಪಾಪಗ್ರಹಗಳಿದ್ರೆ ಅದಕ್ಕೆ ಶ್ಲೋಕ.
ಅಂದ್ರೆ ನಮ್ಮ ವೀಕ್ಷಕರಿಗೆ ಒಂದು ಅರ್ಥ.
ಪಾಪಗಳು ಹೇಳಿದ್ರೆ ಒಂದು ನೋಡಿ, ಛಾಯಾಗ್ರಹ ಅಂತೆ ನಿಮ್ಗೆ ರಾಹು ಮತ್ತೆ ಕೇತು.
ಹಾ ಹಾ ಹೌದು.
ಆ ಪಾಪಗ್ರಹ ರವಿ ಪಾಪ ಆಗ್ತಾನೆ, ಚಂದ್ರ ಕೂಡ ಅವನು ಪಕ್ಷಕ್ಕೆ ಪಕ್ಷ ಬಲ ಬರುವಾಗ ಅಲ್ಲಿ ಪಾಪ ಆಗ್ತಾನೆ, ಮತ್ತೆ ಬುಧ ಕೂಡ ಪಾಪ ಆಗ್ತಾನೆ ಕೆಲವೊಮ್ಮೆ ಕೆಲವೊಮ್ಮೆ ಪಾಪ ಪಾಪಗ್ರಹದೊಟ್ಟಿಗಿದ್ರೆ.
ಹಾ ಹೌದು. ಹಾ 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 ಹ್ಮ್ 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 ಹಾ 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 ಬೇಡ, ಹೌದು, ಅದು ಮುಂದಕ್ಕೆ ನಾವು ಡಿಸ್ಕಸ್ ಮಾಡುವ.
ಆಮೇಲೆ ಶನಿ ಪಾಪಗ್ರಹ, ಕುಜ ಪಾಪಗ್ರಹ, ರಾಹು ಕೇತುಗಳು ಇವರನ್ನೆಲ್ಲ ಇಟ್ಟು ಇದೆಲ್ಲ ಪಾಪಗ್ರಹಗಳು. ಮತ್ತೆ ಅದು ಇನ್ನು ಡೀಪ್ ಉಂಟು ಥಿಯರಿ ನಮ್ಗೆ ಹಾಗೆ. ಹೌದು ಹೌದು,
ಸಮಸ್ತ ವೀಕ್ಷಕ ಬಾಂಧವರಿಗೆ ಗಣೇಶ್ ನಾಯಕ್ ಬಾರ್ದಿಲ ಸಾರಥ್ಯದ ಮೂಡಬಿದ್ರೆ ಮಿರರ್ಸ್ ಯೂಟ್ಯೂಬ್ ಚಾನೆಲ್ ವತಿಯಿಂದ ಹಾರ್ದಿಕ ಸುಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇವತ್ತು ನಾವೊಂದು ಹೊಸ ಟಾಪಿಕ್ ಅಂದ್ರೆ ಜ್ಯೋತಿಷ್ಶಾಸ್ತ್ರದ ಬಗ್ಗೆ. ಯಾಕಂದ್ರೆ ಜ್ಯೋತಿಷ್ಶಾಸ್ತ್ರ ಅಂತ ಹೇಳುದು ಹೊಸ ಟಾಪಿಕ್ ಏನಲ್ಲ, ಇದು ಎಷ್ಟು ಇದರ ಬಗ್ಗೆ ಹೋಗ್ತೇವೆ, ಇದರ ಎಷ್ಟು ಹೋದ್ರೂ ಕುತೂಹಲ ಸಾಕಾಗುದಿಲ್ಲ, ಇದರ ಬಗ್ಗೆ ಇನ್ನೂ ಅಷ್ಟು ಹೋಗ್ಬೇಕಂತ ಆಗ್ತದೆ. ಹಾಗಾಗಿ ಜ್ಯೋತಿಷ್ಶಾಸ್ತ್ರದ ಬಗ್ಗೆ ನಾವೊಂದು ಡಿಬೇಟ್ ಅನ್ನು ಇಟ್ಕೊಂಡಿದ್ದೇವೆ. ಈ ಜ್ಯೋತಿಷ್ಶಾಸ್ತ್ರ ಅನ್ನೋ ಅಂತ ಹೇಳುವಂತದ್ದೊಂದು ದೊಡ್ಡ ಸಮುದ್ರ, ಇದು ದೊಡ್ಡ ಸಾಗರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ನಮ್ಮ ಪರಂಪರಾಗತ ಗಳಿಂದ ಬಂದಂತ ಒಂದು ಶಾಸ್ತ್ರ, ಇದು ನಮ್ಗೆ ದೇವರೇ ಕೊಟ್ಟಂತ ಒಂದು ಶಾಸ್ತ್ರ, ಋಷಿಮುನಿಗಳು ಕೊಟ್ಟಂತ ಒಂದು ಶಾಸ್ತ್ರ. ಹಾಗೆ ಈ ಜ್ಯೋತಿಷ್ ಶಾಸ್ತ್ರದಲ್ಲಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ಅದರಲ್ಲಿ ತುಂಬಾ ಜ್ಞಾನವನ್ನು ಪಡ್ಕೊಂಡು, ತುಂಬಾ ಅಧ್ಯಯನವನ್ನು ಮಾಡಿಕೊಂಡು, ಎಷ್ಟೋ ಗುರುಗಳನ್ನು ಅರಸಿಕೊಂಡು ಗುರುಗಳ ಹತ್ರ ಒಂದು ಆ ಜ್ಞಾನವನ್ನು ಪಡ್ಕೊಂಡು ಇವತ್ತಿಗೆ ಆ, ಉಡುಪಿಯ ಅಂಬಾಗಿಲಿನಲ್ಲಿ ಗುರು ಪರಂಪರಾ ಜ್ಯೋತಿಷ್ಯ ಕೇಂದ್ರವನ್ನು ಸ್ಥಾಪಿಸಿ ಅಲ್ಲಿ ಜನರಿಗೆ ಒಂದು ಸೇವೆಯನ್ನು ನೀಡ್ತಿದ್ದಾರೆ. ಯಾಕಂದ್ರೆ ನಾವಿಲ್ಲಿ ಸೇವೆ ಯಾಕಂತ ಹೇಳುದು ಅಂತ ಹೇಳಿದ್ರೆ, ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೊಂದು ದೀಪ ತೋರಿಸುವಂತದ್ದು, ಇದನ್ನು ಒಂದು ದಾರಿಯನ್ನು ತೋರಿಸುವಂತದ್ದು. ಹೇಗೆ ಇಲ್ಲಿ ಡಾಕ್ಟರ್ ಹತ್ರ ಹೋದ್ರೆ ಅವ ದೇಹದ್ದು ಮಾತ್ರ ತಿಳಿಸ್ತಾನೆ ಆರೋಗ್ಯ ಹೇಗಿದೆ ಅಂತೇಳಿ. ಆದ್ರೆ ಇಲ್ಲಿ ಆಗಲ್ಲ, ಇಲ್ಲಿ ಮೊದಲು ಮುಂದೆ ಸಂಭವಿಸುವಂತದ್ದನ್ನು, ಭವಿಷ್ಯತ್ನಲ್ಲಿ ಬರುವಂತದ್ದನ್ನು ಅದನ್ನು ತೋರಿಸ್ತಾನೆ ಯಾರು? ಈ ಜ್ಯೋತಿಷ್ಯ. ಆದ್ರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ದೇವರು ಬರೆದದನ್ನು ಯಾರು ತಪ್ಪಿಸ್ಲಿಕ್ಕೆ ಆಗುದಿಲ್ಲ, ಆದ್ರೆ ಅದನ್ನು ಎದುರಿಸುವ ಶಕ್ತಿಯನ್ನು ಖಂಡಿತ ದೇವರು ಕೊಡ್ತಾನೆ. ಅದಕ್ಕೆ ಏನು ಪರಿಹಾರ ಹೇಳ್ತೇವೆ ಅದನ್ನು ಜ್ಯೋತಿಷ್ಯರುಗಳು ಹೇಳಿದ್ರೆ, ಅದನ್ನು ಅದಕ್ಕೆ ಸರಿಯಾಗಿ ಫಾಲೋ ಮಾಡಿದ್ರೆ ಅವನಿಗೆ ದೇವರ ಅನುಗ್ರಹವು ಇರ್ತದೆ. ಹಾಗಾಗಿ ಇವತ್ತಿಗೆ ನಮ್ಮ ಅವರ ನಮ್ಮ ಒಂದು ಈ ಈ ಡಿಬೇಟಿಗೆ ಉಡುಪಿಯಿಂದ ತಮ್ಮ ಅಮೂಲ್ಯ ಸಮಯವನ್ನು ನಮ್ಮೊಂದಿಗೆ ಕೊಡ್ಲಿಕ್ಕೆ ನಾನು ಯಾವತ್ತೂ ರೆಡಿ ಇದ್ದೇನೆ ಅಂತ ಹೇಳಿ ಬಂದಂತಹ ಆರೂರು ಕಿರಣ್ ರಾವ್, ಗುರು ಪರಂಪರಾ ಜ್ಯೋತಿಷ್ಯ ಕೇಂದ್ರ ಉಡುಪಿ ಅವರನ್ನು ನಾನು ಮೂಡುಬಿದ್ರೆ ಮಿರರ್ಸ್ ಯೂಟ್ಯೂಬ್ ಚಾನೆಲ್ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ ಬಯಸ್ತೇನೆ.
ಧನ್ಯವಾದಗಳು ಗಣೇಶ್ ಬಾರ್ದಿಲ್ಲ ಅವರಿಗೆ ಹಾಗೂ
Raghavendra Bhandar.
Raghavendra Bhandarkar ಅವರಿಗೆ ಈ ನಿಮ್ಮ ಚಾನೆಲ್ಗೆ ನನ್ನನ್ನು ಇವತ್ತು ಕರೆತಂದು ಆ ಜ್ಯೋತಿಷ್ ಶಾಸ್ತ್ರದ ಬಗ್ಗೆ ಸ್ವಲ್ಪ ತಿಳುವಳಿಕೆ ಹೇಳಬೇಕೆಂಬ ನಿಮ್ಮ ಆಸೆಯ ಪ್ರಕಾರ ನಾನು ಇಲ್ಲಿ ಬಂದಿದ್ದೇನೆ ಇವತ್ತು.
ಹೌದು ಹೌದು. ಹಾಗೆ ಕಿರಣ್ ರಾವ್ರವರೇ, ನಿಮ್ಮನ್ನು ನಾನು ತುಂಬಾ ಕಡೆ ಕೇಳಿದ್ದೇನೆ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಉಡುಪಿಯ ಸುತ್ತಮುತ್ತ ಅಥವಾ ಸಾಧಾರಣ ಮೂಡುಬಿದ್ರೆ, ನೀವು ಮೂಡುಬಿದ್ರೆ ಅವರು ಮೂಲತಃ ಅಂತೇಳಿ ಕೇಳಿ ತಿಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮ್ಮ ಬಗ್ಗೆ ಹೆಚ್ಚಿನವರಿಗೆ, ಅಂದ್ರೆ ಮೂಡುಬಿದ್ರೆ ಅವರಿಗೆ ಗೊತ್ತಿಲ್ಲ ನೀವು ಜ್ಯೋತಿಷ್ಯದ ಶಾಸ್ತ್ರದ ಬಗ್ಗೆ ಅದಕ್ಕೆ ಅಧ್ಯಯನ ಮಾಡ್ತಿದ್ದೀರಿ, ಅದಕ್ಕೆ ಇಳಿದೀರ ಅಂತ ಗೊತ್ತಿಲ್ಲ.
ಹ್ಮ್
ಅದು ಉಡುಪಿ ಸುತ್ತಮುತ್ತ, ಅದು ಬೆಂಗಳೂರಾಗ್ಲಿ ನಾನು ಕೇಳಿಕೊಂಡು ತಿಳಿದಿದ್ದೇನೆ.
ಹ್ಮ್ ಹ್ಮ್
ಆರೂರು ಕಿರಣ್ ರಾವ್ ಅಂತ ಹೇಳಿದ್ರೆ ಅವರು ಒಂದು ಜ್ಯೋತಿಷ್ಯದ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಥವಾ ಒಂದು ಜ್ಯೋತಿಷ್ಯದ ಫೀಲ್ಡ್ ನಲ್ಲಿ ಅವರಿಗೆ ಒಂದು ಉತ್ತಮವಾದಂತ ಒಂದು ಹೆಸರು ಹೆಸರಿದೆ. ಹಾಗಾಗಿ ಇವತ್ತು ನಿಮ್ಮೊತ್ತಿಗೆ ಮಾತಾಡ್ಲಿಕ್ಕೆ ಸಹ ನಮ್ಗೆ ತುಂಬಾ ಖುಷಿ ಆಗ್ತದೆ. ಈ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನಿಮ್ಮ ಹತ್ರ ನಾವು ಸಾಕಷ್ಟು ತಿಳ್ಕೊಳ್ಳಿಕ್ಕಿದೆ.
ಹ್ಮ್
ನಮ್ಮ ವೀಕ್ಷಕ ಬಂಧುಗಳು ತಯಾರಾಗಿ ಕೇಳ್ತಾ ಇದ್ದಾರೆ.
ಹ್ಮ್
ನಾನು ಒಂದು ಕೇಳುವುದೇನಂತ ಹೇಳಿದ್ರೆ, ನೀವು ತುಂಬಾ ಆಳವಾದ ಅಧ್ಯಯನ ಮಾಡಿದ್ರಿ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ, ಅಂದ್ರೆ ಈ ಜ್ಯೋತಿಷ್ಯ ಫೀಲ್ಡ್ಗೆ, ಅಥವಾ ಅದರ ನಂತರ ನೀವು ವಾಸ್ತುಶಾಸ್ತ್ರ ಆಗಿರ್ಬೋದು, ಅಥವಾ ಪಾಮಿಸ್ಟ್ರಿ ಏನಂತ ಹೇಳ್ತೇವೆ ಅದು ಹಸ್ತರೇಖೆ ಅಂತ ಹೇಳ್ಬೋದು, ಅಥವಾ ಫೇಸ್ ರೀಡಿಂಗ್ ಅಂದ್ರೆ ಆ ಮುಖಶಾಸ್ತ್ರ, ಇದರಲ್ಲಿ ಎಲ್ಲವನ್ನು ನೀವು ಪಳಗಿದ್ದೀರಿ ಅಂತ ಹೇಳ್ಬೋದು.
ಹ್ಮ್ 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 ಹಸ್ತರೇಖೆ. ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಒಬ್ಬ ತುಂಬಿದ ಕೊಡಕ್ ತೊಳಕುದಿಲ್ಲ.
ಹ್ಮ್
ಯಾಕಂದ್ರೆ ನಿಮ್ಮ ಒಂದು ಸರಳ ಸಜ್ಜನಿಕೆ ವ್ಯಕ್ತಿತ್ವ ನಾನು ಇದರ ಹಿಂದೆ ಸಹ ಕಂಡಿದ್ದೇನೆ.
ಹ್ಮ್ ಹ್ಮ್
ಹಾಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಫೀಲ್ಡಿಗೆ ಬರ್ಲಿಕ್ಕೆ ನಿಮ್ಗೆ ಸ್ಫೂರ್ತಿ ಏನು, ನಿಮ್ಗೆ ಪ್ರೇರಣೆ ಏನು, ಇದರ ನಿಮ್ಮ ಹಿನ್ನೆಲೆ ಏನಾದ್ರೂ ಜ್ಯೋತಿಷ್ ಶಾಸ್ತ್ರದ ಒಂದು ಕುಟುಂಬ ಆಗಿತ್ತಾ ಅಂತ ಒಂದು ಕೇಳಲಿಕ್ಕೆ ಬಯಸ್ತೇನೆ.
ಹ್ಮ್ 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 ಗಜವದನಂ ಚಿಂತ್ಯಂ ತೀಕ್ಷ್ಣದಂಷ್ಟಂ ತ್ರಿನೇತ್ರಂ ಬೃಹದ್ಧರ್ಮೇಶಂ ಭೂತಿರಾಜಂ ಪುರಾಣಂ ಅಮರವರಸುಪೂಜಂ ರಕ್ತವರ್ಣಂ ಸುರೇಶಂ ಪಶುಪತಿ ವಿಘ್ನರಾಜನ್ ನಮಾಮಿ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಾನಂದ್ರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ಲಿಕ್ಕೆ ಒಂದು ಕಾರಣ ಉಂಟು, ಹಿನ್ನೆಲೆ ಉಂಟು.
ಹ್ಮ್ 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 ಹ್ಮ್
ಆಕ್ಚುಲಿ ನನಗೂ ಕೂಡ ಗೊತ್ತಿರ್ಲಿಲ್ಲ. ನಂಗೆ ಒಂದು ಇಂಟ್ರೆಸ್ಟ್ ಇದೆ. ಯಾಕೆ ಹೇಳಿದ್ರೆ ಎಲ್ಲರೂ ಜ್ಯೋತಿಷ್ಯರು ಹೇಳುವಾಗ ಈ ಅಲ್ಲಿ ಇಲ್ಲಿ ತುಂಬಾ ಕಡೆ ನಾನು ಅದೇ ನನ್ನ ಪರಿಚಯದ ನಮ್ಮ ಭಟ್ರುಗಳಿದ್ರು ತುಂಬಾ ಜನ, ಅವರೆಲ್ಲ ಜ್ಯೋತಿಷ್ಯರು.
ಹ್ಮ್ ಹ್ಮ್
ನನ್ಗೆ ಒಂದು ಕುತೂಹಲ ಇತ್ತು, ಇವ್ರು ಹೇಗೆ ಹೇಳ್ತಾರೆ ನಾಳಿದ್ದು ಆದದ್ದನ್ನು, ಇನ್ನು ಅದಕ್ಕೆ ಪ್ರಾಯಶ್ಚಿತಗಳನ್ನು ಹೇಗೆ ಹೇಳ್ತಾರೆ ವಿಷಯ ನಂಗೆ ತುಂಬಾ ಕುತೂಹಲ ಇತ್ತು.
ಹ್ಮ್ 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 ಹಾ ಹ್ಮ್
ಅದಕ್ಕೋಸ್ಕರ ನಾನು ಇದರ ಹಿಂದೆ ಬಂದೆ. ಸಾಧಾರಣ ಈಗ ನಾನು ಬಂದು ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಒಂದು ಇಪ್ಪತ್ತೈದು ಮೇಲೆ ವರ್ಷ ಆಗಿದೆ ಇದರ ಹಿಂದೆ ಬಿದ್ದು ನಾನು ತುಂಬಾ ಜನರೊಟ್ಟಿಗೆ ಹೋಗಿದ್ದೇನೆ, ತುಂಬಾ ಜನರ ಹತ್ರ ಕಲೀಲಿಕ್ಕೆ ಸಿಕ್ಕಿದ್ದೇನೆ.
ಹಾ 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 ಹಾ
ಅದೊಂದು ವಿಷಯ ಉಂಟು. ಈಗ ನಮ್ಗೆ ಲೈಬ್ರರಿಯಲ್ಲಿ ತುಂಬಾ ಪುಸ್ತಕ ಸಿಗ್ತದೆ, ಆದ್ರೆ ಅದ್ರಲ್ಲಿರುವುದು ಒಂದು ಸೆಂಟೆನ್ಸ್ ಮಾತ್ರ ನಮ್ಗೆ ಬೇಕಿರ್ತದೆ.
ಹೌದು, ಖಂಡಿತ.
ಅದೇ ರೀತಿ ನಾನು ತುಂಬಾ ಜನರ ಹತ್ರ ಹೋಗುವ ಒಂದೊಂದು ಹೊಸ ಹೊಸ ವಿಷಯ ನಮ್ಗೆ ಸಿಕ್ಕಿದೆ.
ಹಾ ಹಾ
ಹ್ಮ್ ಈಗ ಮೂಲತಃವಾಗಿ ನನ್ನ ಹಿನ್ನೆಲೆ ನೋಡ್ಲಿಕ್ಕೆ ಹೋದ್ರೆ ನಮ್ಗೆ ಮತ್ತೆ ಅಷ್ಟಮಂಗಳ ಪ್ರಶ್ನೆ, ನಮ್ಮ ಈಗ ಮನೆಯಲ್ಲಿ ಆಗ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಏನು ಮೂಲತಃ ನೀವು ಕೇರಳದವರು ಹೇಳಿ, ಅಲ್ಲಿಂದ ಬಂದಿದ್ದೀರಿ, ಮತ್ತೆ ಪೂರ್ವಜರು ಜ್ಯೋತಿಷ್ಯರಾಗಿದ್ರಿ ಹೇಳಿ, ನಮ್ ಅಂದ್ರೆ ನಾಟಿ ವೈದ್ಯರು ಪ್ಲಸ್ ಜ್ಯೋತಿಷ್ಯರಾಗಿದ್ರು ನಮ್ಮ ಹಿರಿಯರು, ಅಲ್ಲಿಂದ ಇದು ಸಾಗಿ ಬಂದಿದೆ.
ಹಾ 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 ಹ್ಮ್ ಹಾ ಹಾ
ಅವಾಗ ಈಗ ಇವಾಗ ಏನಾಗಿದೆ ಹೇಳಿದ್ರೆ, ಅದನ್ನು ಫಾಲೋ ಅಪ್ ಮಾಡಿ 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 ಅಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಅವ್ರು ಹೇಳ್ತಾರೆ, ನಿಮ್ಮ ಕುಟುಂಬದಲ್ಲಿ ಒಬ್ರು ಹಿರಿಯ ಜ್ಯೋತಿಷ್ಯರಿದ್ರು, ಅವರದ್ದೇ ನಿಮ್ಗೆ ಒಂದು ಆತ್ಮ ಬಂದಿರಬಹುದು ಹೇಳಿ ನಂಬಿಕೆ ನಮ್ಮ ಕುಟುಂಬದ.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಅದು ನಾನು ಇದರ ಹಿಂದೆ ತುಂಬಾ ಹೋದೆ, ಅಧ್ಯಯನ ಮಾಡಿದೆ, ತುಂಬಾ ಗುರುಗಳಾದ್ರು, ಈ ವಾಸ್ತುಶಾಸ್ತ್ರ ಕಲಿತೆ, ಜ್ಯೋತಿಷ್ಯ ಕಲಿತೆ.
ಹಾ ಹಾ ಹ್ಮ್ ಹಾ
ಅಂದ್ರೆ ಜ್ಯೋತಿಷ್ಯ ತುಂಬಾ ಕಷ್ಟ, ಯಾಕೆ ಹೇಳಿದ್ರೆ ಅದು ಮುಗಿಯುವ ಮುಗಿಯದ ಅಧ್ಯಾಯ.
ಹ್ಮ್ ಹಾ
ಇವತ್ತು ನೀವೊಂದು ತುಡುಕಿ ಹೇಳಿದ್ರೆ ನಾಳೆ ಪುನೊಂದಿರ್ತದೆ, ನಾಳ್ದು ಪುನೊಂದು, ಹಾಗೆ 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 ತುಂಬಾ ಆಳವಾದ ಅಧ್ಯಯನ ಬೇಕಾದಕ್ಕೆ.
ಹೌದು ಹ್ಮ್ ಹ್ಮ್ ಹ್ಮ್
ಅದು ಭಾರಿ ಒಳ್ಳೆಯ ಒಂದು ಸಬ್ಜೆಕ್ಟ್.
ಹಾ
ಈಗ ಜನರಿಗೆ ಅದರ ಮೇಲೆ ಅಷ್ಟು ಈ ನಂಬಿಕೆ, ಹೊಸ ಹೊಸ ತಂತ್ರಜ್ಞಾನ ಎಲ್ಲ ಬಂದ ಮೇಲೆ ಸ್ವಲ್ಪ ಜನರಿಗೆ ಇದಾಗಿದೆ, ಕಡಿಮೆ ನಂಬಿಕೆ ಕಡಿಮೆ ಆಗ್ತಾ ಬಂದಿದೆ.
ಹೌದು ಹೌದು. ಈಗ ನಾನೊಂದು ಮಧ್ಯದಲ್ಲಿ ನಿಮ್ಗೆ ಕೇಳ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿದ್ರಿ ನನ್ನ ಅಜ್ಜಂದು ಆತ್ಮ ಏನಾದ್ರೂ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇರ್ಬೋದು ಅಂತೇಳಿ.
ಹೌದು ಹೌದು ಹೌದು.
ಆ ಈ ಜ್ಯೋತಿಷ್ಯ ಶಾಸ್ತ್ರ ಕಲೀಲಿಕ್ಕೆ ಅಥವಾ ಯಾವುದೇ ಒಂದು ನಮ್ಮ ಸನಾತನ ಸಂಸ್ಕೃತಿ ಯಾವುದೋ ಒಂದು ಪರಂಪರೆಯನ್ನ ಮುಂದುವರಿಸಲಿಕ್ಕೆ ಅಥವಾ ಏಕದಮ್ ಇಳಿಲಿಕ್ಕೆ ಅದಕ್ಕೆ ಪೂರ್ವಜನ್ಮದ ಪುಣ್ಯ ಬೇಕು ಅಂತ ಹೇಳ್ತಾರೆ.
ಹ್ಮ್ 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 ಆ ಪೂರ್ವ ಜನ್ಮದ ಪುಣ್ಯ ಬೇಕು. ಯಾಕೆ ಹೇಳಿದ್ರೆ ನಾವು ನಾವು ಏನಾಗ್ತೇವೆ, ನಮ್ಮ ಜಾತಕವನ್ನು ತಕೊಳ್ತೇವೆ.
ಹಾಗಾಗಿ ಹಾ ಹ್ಮ್
ಜಾತಕದಲ್ಲಿ ಏನ್ ಹೇಳಿದ್ರೆ ನಮ್ಗೆ ಪ್ರಧಾನವಾಗಿ ಜ್ಯೋತಿಷ್ಯಕ್ಕೆ ಮೈನ್ ಬರುವಂತ ಗ್ರಹ ಹೇಳಿದ್ರೆ ಗುರುಗ್ರಹ, ಅತ್ಯಂತ ದೊಡ್ಡ ಗ್ರಹ, ಅದು ಪ್ರಧಾನ ಗ್ರಹ ನಮ್ಮ ಸೋಲಾರ್ ಸಿಸ್ಟಮ್ ಅಲ್ಲಿ.
ಹ್ಮ್ ಹ್ಮ್ ಪ್ರಧಾನ ಗ್ರಹ, ಹಾ ಹಾ
ಆದದ್ರಿಂದ ಗುರು ಆ ಒಂದು ಮೈನ್ ಇಲ್ಲಿ ನಮ್ಗೆ ದೃಷ್ಟಿಯ ಪ್ರಾಮುಖ್ಯತೆಯ, ನಿಮ್ಮ ಲಗ್ನ ಯಾವುದೇ ಇರಲಿ ಅದಕ್ಕೆ ದೃಷ್ಟಿಯ ಇಲ್ಲ ಹಾಗೆ.
ಪ್ರಾಮುಖ್ಯ ಹಾ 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 ಹ್ಮ್ ಹೌದು
ಮತ್ತೆ ಜ್ಯೋತಿಷ್ಯ ಹೇಳ್ಬೇಕಾದ್ರೆ ವಾಕ್ಚಾತುರ್ಯ ಬೇಕು, ಬುಧನದು ಮೇನ್ ಕಾಂಟ್ರಿಬ್ಯೂಷನ್ ಉಂಟು, ಪಾಂಡಿತ್ಯಕ್ಕೆ ಅಧಿಪತಿ ಬುಧ, ಹೀಗೆ ಎಲ್ಲ.
ಖಂಡಿತ ಹಾ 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 ಹೌದು ಹಾ ಹಾ
ಮತ್ತೆ ರವಿ, ರವಿ ಹೇಳಿದ್ರೆ ಜ್ಯೋತಿಷ್ಯದ ಮೇನ್, ಅವನಿಲ್ಲದೆ ಯಾವ ಗ್ರಹವೂ ನಡೆಯುವುದಿಲ್ಲ, ಇದೆಲ್ಲ ಬೇಕು. ಆದುದರಿಂದ ನನ್ನ ಜಾತಕ ವಿಮರ್ಶೆ ಮಾಡುವಾಗ ನನ್ನ ಜಾತಕದಲ್ಲಿ ಏನಾಗಿದೆ ಹೇಳಿದ್ರೆ, ನಮ್ಮ ಗುರುಗಳು ನಮ್ಮ ಜಾತಕ ನೋಡ್ ಫಸ್ಟ್ ನೋಡುವಾಗ ನಿನ್ನ ಜಾತಕದಲ್ಲಿ ಆರು ಗ್ರಹಗಳು ವರ್ಗೋತ್ತಮವಾಗಿದೆ ಹೇಳಿ, ಲಗ್ನಕ್ಕೆ ಗುರು, ಕುಜ, ಆ ರವಿ ಹಾಗೂ ಬುಧನು ಸ್ವಕ್ಷೇತ್ರವನ್ನು ಪಡೆದಿದ್ದಾನೆ, ಎಲ್ಲ ವರ್ಗೋತ್ತಮದಲ್ಲಿ.
ಹಾ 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 ವರ್ಗೋತ್ತಮ ಅಂತ ಹೇಳಿದ್ರೆ ಒಂದು ಹಾ
ನಿನಗೆ ಒಂದು ವರ್ಗೋತ್ತಮ ಹೇಳಿದ್ರೆ ನಿಮ್ಗೀಗ ನಮ್ ಗ್ರಹ ಕುಂಡಲಿ ಏನಿರ್ತದ ಅದ್ರಲ್ಲಿ ಈಗ ಒಂದು ಈಗ ಒಂದು ಉದಾಹರಣೆ ಕೊಡ್ತೇನೆ.
ಹಾ ಹಾ ಹಾ
ಈಗ ಮೇಷದಲ್ಲಿ ಕುಜ ಇದ್ದಾನೆ, ಅವನು ಸೇಮ್ ರಾಶಿಯಲ್ಲಿ ಈಗ ಮೇಷದಲ್ಲಿ ನವಾಂಶದಲ್ಲಿದ್ರೆ ಅದನ್ನ ವರ್ಗೋತ್ತಮ ಗ್ರಹ ಅಂತ ಹೇಳ್ತೇವೆ.
ಹಾ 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 ವರ್ಗೋತ್ತಮ ಅಂತ ಹೇಳಿದ್ರೆ ಅದು ಹೇಗೆ
ಹಾಗೆ ಅವನು ತುಂಬಾ ಒಳ್ಳೆ ಫಲವನ್ನು ಕೊಡ್ತಾನೆ.
ಕೊಡ್ತಾನೆ?
ಈಗ ಕುಜನಿಗೆ ಮೇಷದ ಮೂಲ ತ್ರಿಕೋಣ, ಅದು ತುಂಬಾ ಒಳ್ಳೆ ಫಲವನ್ನು ಕೊಡ್ತಾನೆ.
ಹಾ ಹಾ
ಅಂದ್ರೆ ಕಷ್ಟದಲ್ಲಿ ಬರುವ ಕುಜನಿಗೆ ಕಷ್ಟ ಅಲ್ವಾ, ಕಷ್ಟ ಮತ್ತೆ ಸಿಟ್ಟು ಈ ರೀತಿಯಲ್ಲ, ಒಂದೊಂದು ಗ್ರಹಕ್ಕೆ ಒಂದೊಂದು ಫಲಗಳಂತೆ ಹಾಗೆ.
ಹಾ ಹೌದು ಹೌದು ಹಾ ಅದು ಒಂದು ನಿಮ್ಗೆ ಒಂದು ಮುಖ್ಯ ಕಾರಣ.
ಹೌದು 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 ಹೌದೌದು ಹ್ಮ್ ಹೌದು
ಯಾಕಂದ್ರೆ ಇದೊಂದು ದೇವರ ಬಳವಳಿ. ಗುರು ಅಂತ ಹೇಳಿದ್ರೆ ನಾವು ನಾನು ಕೇಳಿ ತಿಳ್ಕೊಂಡದ್ದು, ಗುರು ಅಂತ ಹೇಳಿದ್ರೆ ಒಂದು ದೇವರು, ಗುರು ಅಂತ ಹೇಳಿದ್ರೆ ಒಂದು ಹಿರಿಯರು, ಗುರು ಅಂತ ಹೇಳಿದ್ರೆ ಗುರುಗಳು.
ಹೌದು ಹೇಳಿದ್ರೆ ಈ ಈಗ ಈ ನಮ್ಮ ಈ ಏನು ಭೂಮಿ ಉಂಟಲ್ಲ, ಈ ಭೂಮಿಗೆ ತುಂಬಾ ಅಸ್ಟ್ರೋ ಅಸ್ಟ್ರಾಯ್ಡ್ಸ್ ಅಂದ್ರೆ ಬಂದು ಸ್ಟ್ರೈಕ್ ಆಗ್ತಿತ್ತು.
ಇವರೆಲ್ಲರ ಅನುಗ್ರಹ ನೀವು ಒಂದು ಈ- ಈ ಫೀಲ್ಡ್ಗೆ ಬಂದಿದ್ದೀರಿ ಅಂತ ಹೇಳಿ. ಹ್ಮ್ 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 ಹ್ಮ್
ಅದನ್ನು ಕಂಪ್ಲೀಟ್ ಮ್ಯಾಗ್ನೆಟಿಕಲ್ ಫೋರ್ಸ್ ಇಂದ ಹಿಡಿದಿಟ್ಟದ್ದೇ ಇದು ಗುರು.
ಹ್ಮ್
ಅದಕ್ಕೆ ಆ ಗುರುಗ್ರಹವನ್ನು ಭೂಮಿಯನ್ನು ಕಾಪಾಡಿದ್ರಿಂದ ಗುರುಗ್ರಹ ಪ್ರಧಾನ ಗ್ರಹ ಅಂತ ಹೇಳ್ತಾರೆ ಜ್ಯೋತಿಷ್ಯ.
ಹ್ಮ್ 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 ಹೌದು, ಕರೆಕ್ಟ್.
ಅಂದ್ರೆ ನಮ್ಮ ಭೂಮಿಯನ್ನು ಕಾಪಾಡುದು ಈ ಗುರು.
ಹೌದು, ಈಗ ಭೌತ ವಿಜ್ಞಾನದಲ್ಲೂ ಗುರು ಅಂತ ಹೇಳಿದ್ರೆ ದೊಡ್ಡ ಗ್ರಹ ಇದ್ದದಕ್ಕಿಂತ ಅಲ್ಲಿ ಗುರುತ್ವಾಕರ್ಷಣ ಶಕ್ತಿ ಉಂಟು, ತುಂಬಾ ತಿಳಿದವನು, ಇದೆಲ್ಲ ನಿಮ್ಮ ಈ ಫೀಲ್ಡ್ಗೆ ಬರ್ಲಿಕ್ಕೆ ಒಂದು ಕಾರಣ ಅಂತ ಹೇಳ್ತೀರಿ.
ಹೌದು ಹೌದು ಹೌದೌದು ಹೌದು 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 ಕಾರಣಗಳು. ಹೌದು ಹೌದು.
ಮತ್ತೊಂದು ನಾನು ಏನ್ ಹೇಳುದು ಅಂತ ಹೇಳಿದ್ರೆ, ನೀವು ಈ ವಿದ್ಯೆ ಕಲೀಲಿಕ್ಕೆ ಆ ಸಾಧಾರಣ ಎಷ್ಟು ವರ್ಷ ಅಂದ್ರೆ ಇದು ಇದ್ರ ಹಿಂದೆ ಎಲ್ಲಿಂದ ಪ್ರಾರಂಭ ಮಾಡಿದ್ರಿ?
ಹಾ ಹಾ ಹ್ಮ್ ಹ್ಮ್ ಹೌದು ಹೌದು
ನೀವೀಗ ಪ್ರೇರಣೆ ಎಲ್ಲ ಸ್ಫೂರ್ತಿ ಎಲ್ಲ ಹೇಳಿದ್ರಿ, ಎಲ್ಲೆಲ್ಲಿಗೆ ಗುರುಗಳನ್ನು ಅರಸಿಕೊಂಡು ಹೋದ್ರಿ ಅಥವಾ ನಿಮ್ಗೆ ತಾನಾಗಿ ಗುರುಗಳು ಒಲಿದ್ರು ಅಂತ ಹೇಳುವ ಒಂದು.
ಹ್ಮ್ ಹ್ಮ್ ನನ್ಗೆ ಅಂದ್ರೆ ಪ್ರಧಾನವಾಗಿ ನನ್ಗೆ ಮುಂಚೆಯಿಂದ ದೇವರ ಮೇಲೆ ಭಾರಿ ಭಕ್ತಿ, ಎಸ್ಪೆಷಲಿ ಈಶ್ವರ ಮತ್ತೆ ದೇವಿ.
ಹಾ ಹ್ಮ್ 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 ಹ್ಮ್
ಏನೋ ಗೊತ್ತಿಲ್ಲ, ಅದು ಆಟೋಮೆಟಿಕ್ ಮುಂಚೆಯಿಂದ ಬಂದದ್ದು. ಅದಾಯ್ತು. ಏನಾಯ್ತು ಹೇಳಿದ್ರೆ, ಈ ಜ್ಯೋತಿಷ್ಯದ ವಿದ್ಯೆಗೆ ಒಂದು ನಮ್ಮ ಮನೆಯಲ್ಲಿ ಒಂದು ಘಟನೆ ನಡೆಯಿತು.
ಹ್ಮ್ ಹ್ಮ್ ಹಾ
ಆವಾಗ ಏನಾಯ್ತು ಹೇಳಿದ್ರೆ, ನಾವು ಜ್ಯೋತಿಷ್ಯ ವಿದ್ಯಾ ಇದು ಇದು ಜ್ಯೋತಿಷ್ಯಕ್ಕೆ ಆವಾಗ ಒಂದು ಸಾಧಾರಣ ಮೂ ಇಪ್ಪತ್ತು ಮೂವತ್ತು ವರ್ಷ ಮೊದಲು ಒಂದು ಕಡೆಗೆ ಹೋದೆವು, ಇಲ್ಲೇ ಮಂಗಳೂರಲ್ಲಿ.
ಹಾ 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 ಹಾ
ಅವ್ರು ಹೇಳಿದ್ರು ನನ್ನ ನೋಡಿ, ನಿನ್ನ ಮನೆಯ ಇದು ತೊಂದ್ರೆ ಇಲ್ಲ, ಅದನ್ನು ನಾನು ಪರಿ ಪರಿಹಾರ ಮಾಡ್ತೇನೆ, ಅದು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹಾ
ಬಟ್ ನಿನ್ಗೆ ಒಂದು ಜ್ಯೋತಿಷ್ಯ ಕಲಿಯುವ ಯೋಗ ಉಂಟಲ್ವಾ, ನೀನು ಇಷ್ಟ ಇದ್ರೆ ನನ್ನ ಹತ್ತಿರ ಬರ್ಬೋದು ಅಂತ ಅವರಾಗಿ ನಂಗೆ ಫಸ್ಟ್ ಹೇಳಿ.
ಹಾ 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 ಹಾ
ಆಮೇಲೆ ನನ್ನದು ಅದು ಸ್ಟಾರ್ಟಿಂಗ್ ಸ್ಟೆಪ್.
ಹಾ
ನಾನು ಅಲ್ಲಿಂದ ಅವರ ಮನೆಗೆ ಹೋಗ್ತಿದ್ದೆ, ಪೂಜೆ ಕಲಿತೆ, ಎಲ್ಲವೂ ಈ ಹೋಮಗಳನ್ನು ಕಲಿತೆ.
ಹಾ ಹಾ ಹಾ
ಆಮೇಲೆ ಮೃತ್ಯುಂಜಯ ಆಗ್ಲಿ, ನವಗ್ರಹ ಶಾಂತಿ ಆಗ್ಲಿ, ಸಂಧಿ ಶಾಂತಿ ಆಗ್ಲಿ, ಇದೆಲ್ಲ ವೈದಿಕ ವಿಧಿ ಎಲ್ಲ ಅವ್ರ ಹತ್ರ ಕಲಿತೆ.
ಹಾ ಹಾ ಹಾ
ಹಾಗೂ ಜ್ಯೋತಿಷ್ ಶಾಸ್ತ್ರ ಕೂಡ ನನ್ಗೆ ಹೇಳಿಕೊಟ್ರು.
ಅಂದ್ರೆ ಕರ್ಮಾಂಗಕ್ಕೂ ಬಂದ್ರಿ.
ಹಾ, ಕರ್ಮಾಂಗಕ್ಕೂ ಬಂದೆ.
ಹಾ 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 ಹಾ
ಆಮೇಲೆ ಏನಾಯ್ತು ಹೇಳಿದ್ರೆ, ಇನ್ನೊಂದು ನಮ್ಗೆ ಮಂಗಳೂರಲ್ಲಿ ಒಬ್ರು ಹೆಂಗಸು ಇದ್ದಾರೆ, ಅವರು ಕೂಡ ತುಂಬಾ ಕಲ್ತವ್ರು ಈ ಜ್ಯೋತಿಷ್ ಶಾಸ್ತ್ರದಲ್ಲಿ.
ಹಾ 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 ಹಾ
ಅವ್ರ ಹತ್ರ ಹೋದೆ, ಅವ್ರ ಹತ್ರ ತುಂಬಾ ಕಲ್ತೆ. ಅವ್ರ ಹತ್ರ ಈ ಹಸ್ತಮುದ್ರಿಕೆ ಇರ್ಬೋದು, ಸಮುದ್ರಿಕೆ ಇರ್ಬೋದು, ಇಲ್ಲದಿದ್ರೆ ನಿಮ್ಮದು ಮುಖ ಲಕ್ಷಣ ಓದುದು ಇರ್ಬೋದು, ಇಂಥದ್ದು, ಮತ್ತೆ ಅಷ್ಟಕ ವರ್ಗಗಳು, ಇದನ್ನೆಲ್ಲ ಅವರ ಮುಖಾಂತರ ಕಲ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಗೆ ಏನಾಯ್ತು ಹೇಳಿದ್ರೆ, ಈ ಮಂಗಳೂರಲ್ಲಿ ಇನ್ನೊಬ್ರು ಗುರುಗಳಿದ್ರು, ಅವರ ಹೆಸರು ಶೈಲೇಶ್ ಜೈನ್ರ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವ್ರ ಹತ್ರ ಅವ್ರ ಹತ್ರ ಒಂದು ಹತ್ತು ವರ್ಷ ನಾವು ಕಲ್ತೇವೆ.
ಹ್ಮ್
ತುಂಬಾ ಒಳ್ಳೆ ಅಧ್ಯಯನ, ಒಂದು ಒಳ್ಳೆ ಗುರು, ಒಳ್ಳೆ ಅಧ್ಯಯನ ಅವರದ್ದು, ಸೈಂಟಿಫಿಕ್ ಅಧ್ಯಯನ.
ಹ್ಮ್ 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 ವೈಜ್ಞಾನಿಕ.
ಎಲ್ಲರಾಗೆ ಬಂದ ಕೂಡಲೇ ವೈಜ್ಞಾನಿಕ, ಎಲ್ಲರಾಗೆ ಬಂದ ಕೂಡಲೇ ನಿಂಕ್ಲೆಗೆ ಅವು ಉಂಡು, ನಿಂಕ್ಲೆಗೆ ಉಂಡು ಉಂಡಂತ ಅದನ್ನು ತಿಳಿದು ಹೇಳುವಂತ ವ್ಯಕ್ತಿ ನಾನ್ ನೋಡಿದ್ರಲ್ಲಿ.
ಹ್ಮ್ ಹಾ ಹಾ
ಅದ್ ಅದರ ಒಟ್ಟಿಗೆ ಪುನಃ ನಮ್ಮ ಇನ್ನೊಬ್ರು ಗುರುಗಳಿದ್ರು, ಆ ಮಹಾಲಿಂಗೇಶ್ವರ ದೇವಸ್ಥಾನ ಭಟ್ರು.
ಹಾ ಹಾ
ಅವರು ಈ ನಾಗನ ವಿಚಾರದಲ್ಲಿ ನಾಗನನ್ನು ಹೇಗೆ ಸ್ಥಾಪನೆ, ನಾಗನ ದೋಷ ಹೇಗೆ ಬರ್ತದೆ, ಇದನ್ನೆಲ್ಲ ಪರಿಪೂರ್ಣವಾಗಿ ಹೇಳಿಕೊಟ್ಟವರಿಲ್ಲ ಇವತ್ತಿಗೆ.
ಹಾ ಹಾ ಹ್ಮ್ ಹ್ಮ್
ಅವತ್ತು ಇವತ್ತು ಅವರು ಭೂಮಿಯಲ್ಲಿ ಇಲ್ಲ.
ಹಾ
ಬಟ್ ಅವರದ್ದು ನಾನು ಯಾವಾಗ ಸಹ ಅವ್ರಿಗೆ ನನ್ನ ಚಿರಸ್ಮರಣೆ ಇರ್ತೇನೆ ನಾನು, ಯಾಕಂದ್ರೆ ಅವರು ಒಳ್ಳೆ ವಿದ್ಯೆಯನ್ನು ಕೊಟ್ಟಿದ್ದಾರೆ.
ಹಾ ಹಾ
ಆಮೇಲೆ ಬಂದವರು ಇನ್ನೊಬ್ರು ಗುರುಗಳಿದ್ರು ಕೇರಳದವರು, ಅವರತ್ತು ಕಲ್ತೆ ನಾನು ತುಂಬಾ ಈ ದೇವ ಪ್ರಶ್ನೆ ಅದು ಇದೆಲ್ಲ.
ಹ್ಮ್ ಹಾ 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 ಹಾಗಾದ್ರೆ ನೀವು ಜ್ಯೋತಿಷ್ಯ ಮೂಲಶಾಸ್ತ್ರ ದಾಟಿ ಆ ಅಷ್ಟಮಂಗಲದವರೆಗೆ ಬಂದಿದ್ದೀರಿ.
ಹಾಗೆ ಹೀಗೆ ಬಂದ ದಾರಿಯಲ್ಲಿ. ಹ್ಮ್ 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 ಹೌದು. ಅಷ್ಟಮಂಗಳ ಅಷ್ಟಮಂಗಳ ಹೋಗಿದ್ದೇನೆ, ಕೆಲವು ಅಷ್ಟಮಂಗಳಿಗೆ ಹೋಗಿದ್ದೇನೆ, ನಮ್ಮ ಗುರುಗಳೊಟ್ಟಿಗೆ ಹೋಗಿದ್ದೇನೆ, ನೋಡಿದ್ದೇನೆ.
ಹಾ ಹೋಗಿ. ಹಾ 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 ಹಾ
ಬಟ್ ಅಷ್ಟಮಂಗಳ ಅದೊಂದು ಡೀಪ್ ಅಧ್ಯಯನ, ಅದು ಸುಲಭದ ವಿಷಯ ಅಲ್ಲ.
ಹಾ ಖಂಡಿತ
ಆ ಅಧ್ಯಯನ ಅದು ತುಂಬಾ ಡೀಪ್ ಉಂಟು.
ಬೇಕು.
ಯಾಕೆ ಹೇಳಿದ್ರೆ ಅದು ಅಷ್ಟಮಂಗಳ ಹಾಕುವವರು ಕೂಡ ಅಷ್ಟೇ ನಾಲೆಜ್ ಇದ್ದ ವ್ಯಕ್ತಿಗಳಿಂದ ಮಾತ್ರ ಸಾಧ್ಯ.
ಹೌದು. ಹಾ ಪ್ರಮಾಣಬದ್ಧ ಶ್ಲೋಕಗಳು ಬೇಕು.
ಪ್ರಮಾಣಬದ್ಧ ಶ್ಲೋಕ ಒಂದು ಕನಿಷ್ಠ ಒಂದು ಜ್ಯೋತಿಷ್ಯನಿಗೆ ಕನಿಷ್ಠ ಒಂದು ಪ್ರಶ್ನೆ ಹೇಳ್ಬೇಕಾದ್ರೆ ಏಳ್ನೂರು ಶ್ಲೋಕಗಳು ಅವನಿಗೆ ಬಾಯಿಪಾಠ ಬೇಕು.
ಹ್ಮ್ ಹ್ಮ್ ಅದೇ ಹೌದು ಬೇಕು.
ಏಳ್ನೂರು ಬಿಡಿ, ಐನೂರು ಆದ್ರೂ ಬೇಕು ಅಟ್ಲೀಸ್ಟ್.
ಹೌದು
ಹಾಗಾದ್ರೆ ನಮ್ಗೆ ಒಂದು ಶ್ಲೋಕ ಆಧಾರ ಪ್ರಕಾರ ಇಂಥ ಇಂಥದ್ದು ಹೀಗೆ ಉಂಟು ಹೇಳ್ಬೋದು.
ಅಂತ ಹೇಳ್ಬೋದು. ಹೌದು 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 ಹಾ
ಒಂದು ಉದಾಹರಣೆ ಕೊಡ್ತೇನೆ ನಾನು. ಈಗ ನಮ್ದು ಲಗ್ನ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಲಗ್ನ.
ಹೌದು ಹಾ
ಈಗ ನಮ್ಗೆ ಒಂದು ಲಗ್ನದಲ್ಲಿ ಪಾಪಗ್ರಹಗಳು ಉಂಟು.
ಹಾ ಹೌದು.
ಹ್ಮ್ ಪಾಪಗ್ರಹಗಳಿದ್ರೆ ಅದಕ್ಕೆ ಶ್ಲೋಕ ಪಾಪಗಳು ಹೇಳಿದ್ರೆ ಒಂದು ನೋಡಿ, ಛಾಯಾಗ್ರಹ ಅಂತೆ ನಿಮ್ಗೆ ರಾಹು ಮತ್ತೆ ಕೇತು.
ಹಾ ಈ ಪಾಪಗ್ರಹಗಳಂತೂ ಯಾವ್ದಕ್ಕೆ ಹೇಳುದು ನಾವು ಅಂದ್ರೆ ನಮ್ಮ ವೀಕ್ಷಕರಿಗೆ ಒಂದು ಅರ್ಥ. ಹಾ ಹಾ ಹೌದು.
ಆ ಪಾಪಗ್ರಹ ರವಿ ಪಾಪ ಆಗ್ತಾನೆ, ಚಂದ್ರ ಕೂಡ ಅವನು ಪಕ್ಷಕ್ಕೆ ಪಕ್ಷ ಬಲ ಬರುವಾಗ ಅಲ್ಲಿ ಪಾಪ ಆಗ್ತಾನೆ, ಮತ್ತೆ ಬುಧ ಕೂಡ ಪಾಪ ಆಗ್ತಾನೆ ಕೆಲವೊಮ್ಮೆ ಕೆಲವೊಮ್ಮೆ ಪಾಪ ಪಾಪಗ್ರಹದೊಟ್ಟಿಗಿದ್ರೆ.
ಹಾ ಹೌದು. ಹಾ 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 ಹ್ಮ್ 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 ಹಾ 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 ಬೇಡ, ಹೌದು, ಅದು ಮುಂದಕ್ಕೆ ನಾವು ಡಿಸ್ಕಸ್ ಮಾಡುವ.
ಆಮೇಲೆ ಶನಿ ಪಾಪಗ್ರಹ, ಕುಜ ಪಾಪಗ್ರಹ, ರಾಹು ಕೇತುಗಳು ಇವರನ್ನೆಲ್ಲ ಇಟ್ಟು ಇದೆಲ್ಲ ಪಾಪಗ್ರಹಗಳು. ಮತ್ತೆ ಅದು ಇನ್ನು ಡೀಪ್ ಉಂಟು ಥಿಯರಿ ನಮ್ಗೆ. ಹಾಗೆ ಹೌದು ಹೌದು ಹೌದು.
ಈಗ ಲಗ್ನದಲ್ಲಿ ಪಾಪಗ್ರಹಗಳು ಬಂದ್ರೆ
ಹ್ಮ್ ಲಗ್ನದಲ್ಲಿ ಪಾಪಗ್ರಹ ಬಂದ್ರೆ ನಮ್ಗೆ ಒಂದು ಶ್ಲೋಕ ಉಂಟು.
ಹಾ ಹಾ
ಪಾಪೇ ಲಗ್ನಗತೆ ಪರಾಜಯ ಶಿರೋರುಕ್ ದುಃಖ ದುಷ್ಕೀರ್ತಯ ಸ್ಥಾನಭ್ರಂಶ ಧನಕ್ಷ ಅಖಿಲ ಶರೀರ ಸ್ವಸ್ಥಂ ದುಃಖಾಸಿಕ ಅಂತ ಹೇಳಿ.
ಹ್ಮ್ ಹಾ ಆಸಿಕ ಹಾ
ಅದು ಅರ್ಥ ಏನು ಹೇಳಿದ್ರೆ, ಪಾಪಗ್ರಹವು ಲಗ್ನದಲ್ಲಿ ಬಂದ ಕೂಡಲೇ ಪಾಪೇ ಲಗ್ನಗತೆ ಪರಾಜಯಗಳು ಅಂದ್ರೆ ನಾವು ಎಲ್ಲಿ ಹೋಗ್ತೇವ ಪರಾಜಯಗಳು, ಅತಿಯಾದ ರೋಗ, ಆ ದುಃಖ, ಒಂದು ಸ್ಥಾನಭ್ರಂಶ.
ಹಾ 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 ಹ್ಮ್ ಹಾ
ಈಗ ನಮ್ಗೆ ಯಾವುದೇ ಸ್ಥಿರವಾಗಿ ಸ್ಥಾನದಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್
ನಾವು ಹೇಳ್ತೇವೆ, ನಾವು ಪ್ರಶ್ನೆಯಲ್ಲಿ ಹೋಗ್ತೇವೆ, ಅಲ್ಲಿ ಹೋಗ್ತೇವೆ, ಇಲ್ಲಿ ಅಲ್ಲಿ ಹಲವಾರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ನಾನು ಅವರು ತಪ್ಪಂತ ಹೇಳುದಲ್ಲ. ಬಟ್ ಫಸ್ಟ್ ಆಫ್ ಆಲ್ ನೀವು ಹೇಗೆ ಹುಟ್ಟಿ ಬಂದಿದ್ದೀರಂತ ಮೈನ್ ಇರುತ್ತೆ.
ಹೌದು ಹೌದು ಹೌದು.
ನೀವು ಹುಟ್ಟಿದ ಮೂಲ ಬೇಕು ನಮ್ಗೆ. ಹುಟ್ಟಿದ್ದಾಗ ನಿಮ್ಗೆ ಜಾತಕದಲ್ಲೇ ತೊಂದರೆ ಅಂತ ಉಂಟಂತ ಹೇಳಿದ್ರೆ, ಈಗ ನನ್ನ ಗುರುಗಳು ಹೇಳಿದ್ರು ಏನ್ ಹೇಳಿದ್ರೆ, ಒಂದು ತರ್ಟಿ ಪರ್ಸೆಂಟ್ ಅನ್ನು ಸರಿ ಮಾಡ್ಲಿಕ್ಕೆ ಆಗ್ತದೆ, ಬಿಟ್ರೆ ಸೆವೆಂಟಿ ಪರ್ಸೆಂಟ್ ಅನ್ನು ಸರಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ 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 ಹಾ
ಅದು ಯಾವುದು ಜಾತಕ ಹೇಗುಂಟು ಅದು ಹಾಗೇನೆ ನಡೀತದೆ, ಅದು ದೇವಲಿಖಿತ ಅಂತ ಹೇಳ್ತಾರೆ.
ಹೌದು. ಹಾ ಹ್ಮ್ ಹಾ ಈಗ ಈ ಪ್ರಶ್ನಾಶಾಸ್ತ್ರಕ್ಕೂ ಜಾತಕಕ್ಕೂ ಈ ಲಗ್ನದಲ್ಲಿರುವ ಪಾಪಗ್ರಹ ಅಂತ ಏನಂತ ಹೇಳಿದ್ರೆ ಅದು ಒಂದೇ ನಮೂನೆ ಫಲ ಕೊಡ್ತದ?
ಹ. ಹ್ಮ್ ಹ್ಮ್ ಒಂದೇ ನಮೂನೆ ಫಲ ಕೊಡ್ತದೆ, ಎಲ್ಲದಕ್ಕೂ ಒಂದೇ ನಮೂನೆ ಫಲ.
ಹಾ
ಈಗ ಒಬ್ರು ಬಂದ್ರು, ಹಾ ಈಗ ಒಂದು ಮನೆಯ ವಿಷಯ ಕೇಳಲಿಕ್ಕೆ ಬಂದ್ರು.
ಹಾ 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 ಹಾ
ಆ ಲಗ್ನ ಯಾವುದೋ ಒಂದು ಲಗ್ನ ಬಂತು, ಅಲ್ಲಿ ಮಾಂದಿ ಉದಯ ಆಯ್ತು. ಇಲ್ಲದೆ ಆ ಜಾಗದ ವಿಷಯ ಕೇಳುವಂತ ಹೇಳುವ ಚತುರ್ಥ ಭಾವವನ್ನು ನಾವು ಜಾಸ್ತಿಯಾಗಿ ನೋಡ್ತೇವೆ.
ಹಾ ಹ್ಮ್ ಹ್ಮ್ ಹೌದೌದು ಹೌದು.
ಅಲ್ಲಿ ಒಂದು ಮಾಂದಿ ಬಂತು. ಮಾಂದಿ ಬಂದ್ರೆ ಏನು ನಮ್ಗೆ ಫಲ ನಿಮ್ಗೆ ಗೊತ್ತಿದ್ದವ್ರು, ನೀವು ಜ್ಯೋತಿಷಿ ಕಲ್ತವ್ರು. ಈಗ ಮಾಂದಿ ಬಂದ್ರೆ ಏನುಂಟು ನಮ್ಗೆ?
ಹಾ ಹೌದು
ಪ್ರೇತ ಲಕ್ಷಣ, ಪ್ರೇತ ಲಕ್ಷಣ ಹೇಳ್ಬೇಕಂತ ಉಂಟು.
ಹೌದು ಹೌದು
ಚತುರ್ಥದಲ್ಲಿ ಬಂದ ಕೂಡ್ಲೆ ಇಲ್ಲ ಲಗ್ನದಲ್ಲಿ ಅಂದ್ರೆ ಆ ಆ ಈ ಪ್ರಶ್ನೆಗೆ ಬಲ ಇಲ್ಲ ಅಂತ ಅರ್ಥ.
ಹೌದು ಕರೆಕ್ಟ್ ಸರ್.
ಅದು ಮುಂದೆ ಹೋಗು ಸ್ವಲ್ಪ ಜಾಗ್ರತೆ ಮಾಡ್ಬೇಕು ಆ ಈ ಪ್ರಶ್ನೆಯನ್ನು ಇಟ್ಕೊಂಡು.
ಹೌದು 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 ಹೌದು.
ಹಾ ಆಯ್ತು.
ಈಗ ನೀವು ನಿಮ್ಮ ಗುರುಗಳು ಯಾರ್ಯಾರು ನನಗೆ ಕಲಿಸಿದ್ದಾರೆ ಅಂತ ಹೇಳಿ ಒಂದು ಧನ್ಯತಾ ಭಾವದಿಂದ ಹೇಳಿದ್ರಿ.
ಹ್ಮ್ ಹಾ ಹೌದು ಹೌದು ಹೌದೌದು.
ಅದರಲ್ಲಿ ಒಬ್ರು ಸ್ತ್ರೀ ಮಹಿಳಾ ಜ್ಯೋತಿಷಿ ಸಹ ಹೇಳಿದ್ರಿ. ಅವರಿಂದ ಜ್ಯೋತಿಷ್ಯ ಮಾತ್ರ ಅಲ್ಲ, ಆ ಯಾವುದು ಇದು ಆ ಹಸ್ತಶಾಸ್ತ್ರ ಅಥವಾ ಫೇಸ್ ರೀಡಿಂಗ್ ಇದೆಲ್ಲ ಕಲ್ತಿದೆ ಅಂತ ಹೇಳಿದ್ರಿ.
ಹ್ಮ್ ಹಾ ಹಾ ಹೌದು
ನಿಜವಾಗಿ ಆದ್ರೆ ನೀವು ಅಲ್ಲಿ ಎಲ್ಲರ ಹತ್ರ ಸಹ ಒಂದು ವಿದ್ಯೆಗೆ ಒಂದು ಜ್ಞಾನಕ್ಕೆ ಹೋಗಿ ಹಪಹಪಿಸಿದ್ದೀರಿ.
ಹೌದು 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 ಹೌದು.
ಇದು ನಿಜವಾಗಿ ತುಂಬಾ ಸಂತೋಷದ ಕೆಲಸ. ಯಾಕಂತ ಹೇಳಿದ್ರೆ ಎಲ್ಲರೂ ಹ್ಮ್ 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 ಹ್ಮ್
ನಾವಂದ್ರೆ ನಿರಂತರ ಡೈಲಿ ನಾವು ಬೆಳಿಗ್ಗೆ ಎದ್ದು ಪೂಜೆ ಪುರಸ್ಕಾರ, ನಮ್ದು ಅನುಷ್ಠಾನಗಳನ್ನು ಪೂಜೆ ಜಪ ತಪಗಳನ್ನು ಮಾಡಿ ಅನುಷ್ಠಾನ ಮಾಡಿ ಪೂಜೆ ಪುರಸ್ಕಾರ ಮಾಡಿ ಬೆಳಿಗ್ಗೆ ಎದ್ದು ನಾನು ಮಂಗಳೂರಿಗೆ ಎಷ್ಟೋ ವರ್ಷ ಬಸ್ಸಿನಲ್ಲಿ ಹೋಗಿ ಬಸ್ಸಿನಲ್ಲಿ ಬಂದಿದ್ದೆ.
ಹೌದು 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 ಬಂದಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಅದೇ ನಾನು ಹೇಳ್ಬೇಕಂತಿದ್ದೆ. ಅದೇ ನೀವು ಎಷ್ಟು ಇಷ್ಟೆಲ್ಲ ಶಾಸ್ತ್ರ ಕಲಿತ ಮೇಲೆ ಜ್ಯೋತಿಷ್ಯ ಹೇಳಿದವರು ಅವರ ಬಾಯಲ್ಲಿ ಸರಸ್ವತಿ ನಿಲ್ಬೇಕು.
ಹ್ಮ್ ಹಾ
ನೀವು ಹೇಳಿದ್ರೆ ಆವಾಗ್ಲೇ ಬುಧನ ಒಂದು ಸ್ಥಿತಿ ನನ್ನ ಒಳ್ಳೇದುಂಟು ಅಂತೇಳಿ ನನಗೆ ಹೇಳಿದ ಗುರುಗಳು, ನನಗೆ ಅಲ್ಲಿವರೆಗೆ ಗೊತ್ತಿರ್ಲಿಲ್ಲ.
ಹೌದೌದು ಹಾ ಸ್ಥಿತಿ ಹೌದೌದು ಹೌದು ಹಾ ಹೌದು ಹೌದು.
ಆಮೇಲೆ ನಾನು ನಿಜ ಸ್ಥಿತಿ ನನಗೆ ಅರಿವು ಬಂತು.
ನನ್ಗೆ ಅಂದ್ರೆ ಆರು ಗ್ರಹಗಳು ಇದು ಇದು ಅಲ್ಲ ಹೌದು ಷಡ್ಗ್ರಹಗಳು ಅದು ವರ್ಗೋತ್ತಮ ಹೇಳಿ ನಂಗೆ ಗೊತ್ತೇ ಇರಲಿಲ್ಲ.
ಹ್ಮ್ ಪಂಚ ಷಡ್ಗ್ರಹಗಳು. ಹಾ ಹಾ ಹಾ
ನಾನಂದ್ರೆ ನವಾಂಶ ಬಗ್ಗೆ ತುಂಬಾ ಚಿಂತೆ ಮಾಡಲಿಲ್ಲ.
ಹಾ ಹಾ ಹಾ
ಅಲ್ಲಿ ಗ್ರಹ ಕುಂಡಲಿ ನೋಡ್ತಿದ್ದೇನೆ, ಭಾವಕುಂಡಲಿ ನೋಡ್ತಿದ್ದೆ, ಮತ್ತೆ ಇದರಲ್ಲಿ ನೋಡೋದು ಎಲ್ಲ ಆರು ಗ್ರಹಗಳು ವರ್ಗೋತ್ತಮ.
ಆರು ಗ್ರಹಗಳು ಒಂದು ವರ್ಗೋತ್ತಮ ನವಾಂಶದಲ್ಲಿ ಇರುವುದು ಸ್ವತಃ ನಾನು ಸಹ ಕೇಳಿದ್ದು ಪ್ರಪ್ರಥಮ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಅಷ್ಟು ಇದರಲ್ಲಿ ಬರುವುದಿಲ್ಲ.
ಹೌದೌದು
ಎಲ್ಲಿಯಾದ್ರೂ ಬಂದ್ರೆ ಒಂದು ಎರಡು ಮೂರು ಇಷ್ಟು ಬರೋದೊಂದು ನಿಜವಾಗಿ ಗ್ರೇಟು.
ಹೌದು ಹೌದು
ಹಾಗಾಗಿ ನಾನು ಸಹ ಎಣಿಸುವುದು ನೀವು ಈ ಪರಂಪರಾಗತ ಇದಕ್ಕೆ ಬರ್ಲಿಕ್ಕೆ ಕಾರಣನೇ ಈ ಗ್ರಹಗಳ ಒಂದು ಅನುಗ್ರಹ.
ಹ್ಮ್ ಹೌದೌದು. ಮತ್ತೆ ನಮ್ಗೆ ನಮ್ಗೆ ನನ್ಗೆ ಗುರು ಪಂಚಮಾಧಿಪತಿ.
ಹ್ಮ್ ಹಾ ಹಾ ಅದೇ
ಪಂಚಮ ಹೇಳಿದ್ರೆ ನಿಮ್ಗೆ ಎಲ್ಲ ಗೊತ್ತುಂಟು. ಪಂಚಮ ಸ್ಥಾನ ಹೇಳಿದ್ರೆ ಪೂರ್ವ ಪೂರ್ವ ಪುಣ್ಯ ಅಂದ್ರೆ ನೀನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದಿ ಆ ಗುರುವೇ ಬಂದು ದೃಷ್ಟಿ ಲಗ್ನ ಕೊಡ್ಬೇಕಾದ್ರೆ ನನ್ನ ಗುರುಗಳು ಹೇಳಿದ್ದು ಪೂರ್ವದಲ್ಲಿ ಕೂಡ ನೀವು ಒಂದು ಬ್ರಾಹ್ಮಣ ಜ್ಯೋತಿಷ ಆಗಿದ್ದೀರಂತ ಹೇಳಿ.
ಯೋಗಕಾರಕ. ಹಾ ಹೌದು ಹಾಗಿದ್ವಿ. ಹೌದು ಹ್ಮ್ ಹೌದು ಹೌದೌದು. ಹಾ ಹಾ ಹಾ
ಅಂದ್ರೆ ಅದಕ್ಕೆ ನಮ್ಗೆ ಸೈಂಟಿಫಿಕಲಿ ಇದುಂಟು.
ಹೌದು
ಪಂಚಮಾಧಿಪತಿ ನಮ್ಗೆ ನೇರ ಸಪ್ತಮಕ್ಕೆ ಒಂದು ಲಗ್ನಕ್ಕೆ ದೃಷ್ಟಿ ಕೊಟ್ರೆ ಪೂರ್ವ ಜನ್ಮದಲ್ಲಿ ಹೀಗೆ ಇದ್ರು ಇವರು ಹೇಳಿ.
ಹೌದು ಅಂತ.
ಹೌದು, ನಮ್ಮ ಗುರುಗಳು ಹೇಳಿದ್ದಾರೆ.
ಹಾ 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 ಹಾಗಾಗಿ ಆ, ನಮ್ಮ ಒಂದು ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನಿಮಗೆ ಸ್ಫೂರ್ತಿ ಹೇಗೆ, ಪ್ರೇರಣೆ ಹೇಗೆ, ಆ ಆಮೇಲೆ ಇದನ್ನು ಈಗ ಮುಂದುವರಿಸ್ತಿರುವ ಬಗ್ಗೆ ಅತ್ಯಂತ ಸುಂದರವಾಗಿ ನಿಮ್ಮ ಹಿನ್ನೆಲೆಯನ್ನು ನನಗೆ ತಿಳಿಸಿದ್ದೀರಿ.
ಹ್ಮ್ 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 ಅಂದ್ರೆ ನಾನು ನನ್ಗೆ ಏನು ಹಾ ಹೇಳಿ.
ಇನ್.
ಹ್ಮ್.